ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅವನು ಕೊಟ್ಟಿಲ್ಲ, ಪರವಾಗಿಲ್ಲ.
MLA of Nanjangud constituency, join us in this function and already given.
ಯಾರಿಗೆ ನಿನ್ನ ಭಜನೆ ಮಾಡುವೆನಯ್ಯ, ನೀಲಕಂಠನ ಸುತ ಬಾಲಗಣೇಶನೇ, ಬಾರಿ ಬಾರಿಗೆ ನಿನ್ನ ಭಜನೆ ಮಾಡುವೆನಯ್ಯ ಕುಮಾರ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲ ಮೆಚ್ಚಿನ ಈ ಕ್ಷೇತ್ರದ ಶಾಸಕರಾದಂತಹ ದರ್ಶನ್ ಸರ್ ಅವರವರೇ, ಈ ಸಂಸ್ಥೆಯು 1990ರಲ್ಲಿ ಪ್ರಾರಂಭವಾಯಿತು. 90ರಲ್ಲಿ ಪ್ರಾರಂಭವಾದಾಗ ಬರೀ 180 ಮಕ್ಕಳಿದ್ರು. ಇವತ್ತು 2024ನೇ ಇಸ್ವಿಗೆ ನಾವು ಸುಮಾರು ಜೊತೆಗೆ ಈ ಶಾಲೆನ ನಾವು 7th standard ಮಾತ್ರ ನಾವು ನಡೆಸ್ತಾ ಇದ್ದು, 2020-21ರಲ್ಲಿ ನಾವು 10th ಸ್ಟ್ಯಾಂಡರ್ಡ್ನ ಕಮೆನ್ಸ್ ಮಾಡಿದ್ವು. ಆ 10th standard commence ಮಾಡಿದಾಗ ಮೊದಲನೇ ಬ್ಯಾಚು ನಮ್ಮಲ್ಲಿ 35 ಮಕ್ಕಳಿದ್ರು. 35 ಮಕ್ಕಳಲ್ಲಿ 98%ನ ಕೊಟ್ಟದ್ದು. ಅದರಲ್ಲಿ 98% ರಿಸಲ್ಟ್ ಜೊತೆಗೆ 605 ಅಂಕಗಳನ್ನ ಮೊದಲನೇ ಬಾರಿನೇ ನಾವು ದಾಖಲೆಗಳನ್ನ ನಿರ್ಮಿಸಿದ್ದು. ಈ ಎರಡನೇ ಬ್ಯಾಚು 100%ನ ರಿಸಲ್ಟ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಆ ಶಿಕ್ಷಕರಿಗೆ ನಾನು ವಂದಿಸುತ್ತಾ, ಎರಡನೇ ಬ್ಯಾಚಿನಲ್ಲಿ ಅವರು 100%ನ ರಿಸಲ್ಟ್ನ ಕೊಟ್ಟಿದ್ದಾರೆ. ಅದರಲ್ಲಿ 12 ಜನ ಡಿಸ್ಟೆನ್ಸನ್ನು ಮಾಡಿದ್ದಾರೆ.
ಒಂದು 8 ಫಸ್ಟ್ ಕ್ಲಾಸ್ ಮಾಡಿದ್ದಾರೆ. ಇನ್ನು ಉಳಿಕೆ ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ. ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ನಿರ್ವಹಿಸ್ತಾ ಇದ್ದೀವಿ. ಅಂದರೆ ಅವರಿಗೆ PF ಆಗಲಿ, ESI ಆಗಲಿ, ನಮಗೆ ಕೂಡ ನಮ್ಮ ಮ್ಯಾನೇಜ್ಮೆಂಟ್ನಿಂದ ಏನು ಅವರಿಗೆ ಸೌಲಭ್ಯಗಳು ಕೊಡಬೇಕು ಆ ಸೌಲಭ್ಯಗಳನ್ನ ಕೊಟ್ಟು ನಿರ್ವಹಿಸ್ತಾ ಇದ್ದೀವಿ. ಜೊತೆಗೆ ಅತ್ಯಂತ ಸರಳ ರೂಪದಲ್ಲಿ ಮಧ್ಯಮ ವರ್ಗದಂಥ ಮಕ್ಕಳುಗಳೇ ನಮ್ಮಲ್ಲಿ ಜಾಸ್ತಿ ಓದ್ತಾ ಇರ್ತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ.
Must first become a good sir. In this beautiful moment, I am very happy to announcing these students' name, those who are selected in the school level cabinet by teachers. I firstly call upon the first Roshini, President of our school cabinet, for school cabinet, Eshwar. Come to that.
Of our seniors, and we will discharge our duties honestly, impartially, and sincerely to the all-round development of our institution. ಬಹಳ ಇಂಪಾರ್ಟೆಂಟು. ಈಗ ನಾವು ಕೂಡ ನೋಡ್ತಾ ಇದ್ದೇವೆ, ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ಆಗ್ತದೆ ಅಂತ ನಾವೆಲ್ಲರೂ ಕೇಳ್ಕೊಡ್ತಾ ಇದ್ದೇವೆ. ಆದ್ದರಿಂದ ನಿಮ್ಮ ಶಾಲೆಯಲ್ಲಿ ನೀವು ಪ್ರಥಮ ಬಾರಿಗೆ ಈ ಒಂದು ವುಮೆನ್ ರಿಸರ್ವೇಷನನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇರೋದು ಒಂದು ಜೆಂಡರ್ ಈಕ್ವಾಲಿಟಿನ ತಾವೆಲ್ಲರೂ ಕೂಡ ಅಪ್ಹೆಲ್ಡ್ ಮಾಡಿದ್ದೀರಾ. ತುಂಬ ಬಂದ ಸಂದರ್ಭದಲ್ಲಿ ತುಂಬ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ಕೊಂಡಿದ್ದೀರಾ. ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ, ಎಲ್ಲ ನೂತನವಾಗಿ ನಾಮಿನೇಟ್ ಆಗಿರುವಂತಹ ಕ್ಯಾಬಿನೆಟ್ನ ಮೆಂಬರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಶುಭವನ್ನು ಕೋರ್ತಾ.
ನಿಮ್ಮನ್ನ ಆಯ್ಕೆಯನ್ನ ಮಾಡಿರೋಂಥದ್ದು ನಿಮ್ಮದೇ ಆದಂತಹ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸನ್ನು ಕೊಡಲಿಕ್ಕೆ, ನಿಮ್ಮದೇ ಆದಂತಹ ಕೆಲಸ ಕಾರ್ಯಗಳನ್ನ ನಿಮಗೆ ಕೊಡಲಿಕ್ಕೆ ಇದೊಂದು ಅತಿ ಹೆಚ್ಚು ರೆಸ್ಪಾನ್ಸಿಬಿಲಿಟಿ ಇರೋಂತಹ ಒಂದು ಪೊಸಿಷನ್ಸ್ ನಿಮ್ಮೆಲ್ಲರೂ ಕೂಡ ಕೊಡ್ತಿರೋಂಥದ್ದು. ಜೊತೆಗೆ ಬೇರೆ ಮಕ್ಕಳು ಏನಿದ್ದಾರೆ ಅವರು, ನೀವು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಕೂಡ ನಿಮ್ಮನ್ನ ಚೆಕ್ ಮಾಡಲಿಕ್ಕೆ ಬೇರೆ ಶಾಲಾ ಮಕ್ಕಳು ಏನು ಕೋರ್ಸ್ ತಗೊಳ್ಳದೇ ಇರೋರು ಇರ್ತಾರೆ. ಆದ್ದರಿಂದ ಎಲ್ಲ ಗಮನದಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸನ್ನು ನಿಭಾಯಿಸಿ ಅಂತ ತಮ್ಮೆಲ್ಲರಿಗೂ ಕಿವಿ ಮಾತನ್ನ ಹೇಳ್ತಾ ನಾನು ಹೆಚ್ಚಿನ ಸಮಯ ತಗೊಳಕ್ ಹೋಗೋದಿಲ್ಲ. ನಿಮ್ಮ ಶಾಲೆ ತುಂಬ ಅತ್ಯುತ್ತಮವಾಗಿ ಎಕ್ಸಾಮಿನೇಷನ್ಸಲ್ಲೂ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಈಗಷ್ಟೇ ತಮ್ಮ ಶಿಕ್ಷಕಿಯರವರು ತುಂಬ ವಿಸ್ತಾರವಾಗಿ ಅದರ ಬಗ್ಗೆ ಮಾತನಾಡಿದ್ದಾರೆ. ಅದಕ್ಕೂ ಕೂಡ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಿ, ತುಂಬ ಚೆನ್ನಾಗಿ ಈ ಶಾಲೆಯನ್ನು ನೀಲಕಂಠೇಶ್ವರ ಟ್ರಸ್ಟ್ ಅವರು, ಎಲ್ಲ ನಮ್ಮ ಸಿಬ್ಬಂದಿಗಳು, ಶಿಕ್ಷಕ ಶಿಕ್ಷಕಿಯರು ಇದನ್ನೇ ತಾವು ಮುಂದುವರಿಸ್ಕೊಂಡು ಹೋಗಿ ಎಲ್ಲ ಮಕ್ಕಳಿಗೂ ಕೂಡ ಇವತ್ತಿನ ದಿವಸ ಶುಭವನ್ನ ಕೋರ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಒಳ್ಳೆಯ ಅಂಕಿಅಂಶಗಳನ್ನ ತಾವೆಲ್ಲರೂ ಕೂಡ ಪಡೀರಿ ಅಂತ ತಮಗೂ ಕೂಡ ಒಂದು ಕಿವಿ ಮಾತನ್ನ ಹೇಳ್ತಾ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಬಂದು.
So it is main duty of our education institutions to. Now I will announce the names of the honorable high school teachers. Mrs. Rajeshwari ma'am, she is the headmistress of our school and also is given 100% result. Then Mrs. Mamta ma'am, she is the assistant headmistress. Congratulations, my dear teachers, and hope your efforts and achievements continue. Congratulations, my dear teachers. Hemalatha.
Ma'am, Sandhya ma'am, Roopa R, Anita ma'am. Thank you all. Thank you, Suresh sir, and all the guests. Thank you for your
ಇದ್ದಾರೆ. ಹಾಗೆ ನಮ್ಮ ಇವತ್ತು ಗೌರವ ಪುರಸ್ಕಾರಕ್ಕೆ ಭಾಗವಾಗಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು, ಆ ಹಿರಿಯ ವಿದ್ಯಾರ್ಥಿಗಳು ಸನ್ಮಾನ ಮಾಡುವಾಗ ಅವರ ಮುಖದಲ್ಲಿ ಎಷ್ಟು ಕಾಂತಿ ಅಂದ್ರೆ ಅವರ ಮುಖದಲ್ಲಿ ಧನ್ಯತೆ ಇತ್ತು. ನಾವು ಮುಂದೆ ಇನ್ನೂ ಏನಾದರೂ ಮಾಡಬೇಕು ಅನ್ನುವಂಥ ಅವರ ಮನಸ್ಸಿನ ಭಾವನೆಯಲ್ಲಿ ಮೂಡಿತ್ತು. ಮುಂದ್ಗಡೆ ಕೂತಂತ 10ನೇ ಕ್ಲಾಸ್ ಮಕ್ಕಳಿಗೆ ನಾನು ಕೂಡ ಈ ಸಲ ನೆಕ್ಸ್ಟ್ ಟೈಮು ಈ ತರ ಹಾಕ್ಸ್ಕೊಳ್ಳೇಬೇಕು ಶಾಲ್ನ ಅಂತೇಳಿ ಅವರ ಒಂದು ಮನಸ್ಸಿನ ಸಂಕಲ್ಪಕ್ಕೆ ಕೂಡ ಇದು ಕಾರಣ ಆಯಿತು, ಹೌದಾ ಇಲ್ವೋ? ಅದಾದ್ಮೇಲೆ ನಮ್ಮ ಇವರು ಶಾಸಕರು ಇದನ್ನ ಕ್ಯಾಬಿನೆಟ್ ಇದನ್ನ ಇದು ಮಾಡಿದ್ರು, ಇನಾಗ್ರೇಷನ್ ಮಾಡಿ ಲಾಂಚ್ ಮಾಡಿದಾಗ, ಇನಾಗ್ರೇಷನ್ ಮಾಡಿದಾಗ, ಅನಾವರಣ ಮಾಡಿದಾಗ ಅಲ್ಲಿ ಒಂದು ಚಿಕ್ಕ ಮಗು ಅದನ್ನ ಬಂದು ಶಾಸಕರು ಹಿಂಗ್ ನೋಡ್ತಾ ಇದ್ದಾರೆ ಅದನ್ನ, ಅಲ್ಲೊಬ್ಬ ಚಿಕ್ಕ ಮಗು ಬಂದು ಅದನ್ನ ನೋಡ್ತಾ ಇದ್ದಾನೆ, ಮೇಲಿನ ಕೆಳಗೆ ನೋಡ್ತಾ ಇದ್ದಾನೆ. ಅವನ ಮುಖದಲ್ಲಿ ಏನೋ ಒಂದು ವಿಶೇಷವಾದ ಕಾಂತಿ. ಸೊ ಇದು ಏನನ್ನ ತೋರಿಸುತ್ತೆ ಅಂತ ಅಂದ್ರೆ ನಮ್ಮ ಪ್ರಜಾಪ್ರಭುತ್ವದ ಬೇರುಗಳು ಎಷ್ಟು ಆಳವಾಗಿದೆ, ಹೌದಲ್ವಾ? ನಮ್ಮ ಪ್ರಜಾಪ್ರಭುತ್ವದ ಬೇರುಗಳು ಎಷ್ಟು ಆಳವಾಗಿದೆ ಅಂತಂದ್ರೆ ಅದು ಬರೀ ಪ್ರಜಾಪ್ರಭುತ್ವ ಅಂದ್ರೆ ಬರೀ ಮರ ಅಲ್ಲ, ಅದು ಆಳವಾದ ಬೇರುಗಳಿದೆ. ಆಳವಾದ ಬೇರುಗಳ ರೂಪದಲ್ಲಿ ಈ ಒಂದು ಅವರಲ್ಲಿ ಆತ್ಮವಿಶ್ವಾಸವನ್ನ ತುಂಬುವಂತ ಕೆಲಸ ಈ ಶಾಲೆಗಳು ಮಾಡಬೇಕು ಅಂತ ಹೇಳಿ ಕಿವಿ ಮಾತನ್ನ ಹೇಳಿದ್ರು. ಈ ಶಾಲೆಗಳು ಈ ರೀತಿಯಾದಂತಹ ಮುಂದೆ ಈ ಮಕ್ಕಳು ಮುಂದಿನ ಸಮಾಜದ ವಾರಸುದಾರರಾಗಬೇಕು, ಜವಾಬ್ದಾರಿಯುತ ನಾಗರಿಕರಾಗಬೇಕು, ಅವರ ಕುಟುಂಬದ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕೆ ಕೆಲಸ ಮಾಡುವಂತ ಒಂದು ಹೊಣೆಗಾರಿಕೆಯನ್ನ ಹೊರುವಂತ ರೀತಿಯಲ್ಲಿ ಅವರ ವ್ಯಕ್ತಿತ್ವ ಮತ್ತು ಬದುಕನ್ನ ರೂಪುಗೊಳಿಸಬೇಕು. ವ್ಯಕ್ತಿತ್ವ ಅಂದ್ರೆ ಏನು ಅಂತಂದ್ರೆ ಅದೇನೆ ಮುಖ್ಯವಾಗಿ ಶಿಕ್ಷಣದ ಗುರಿ ಅದೇ ಆಗಿದೆ. ಏನನ್ನ ಹೇಳಬೇಕು ಅನ್ನುವಂಥದ್ದು ಜ್ಞಾನ ಅಂತ ಕೇಳಿಸ್ಕೊತಾ ಇದ್ದೀರಾ? ಏನನ್ನ ಹೇಳಬೇಕು ಅನ್ನುವಂಥದ್ದು ಜ್ಞಾನ, ಹೇಗೆ ಹೇಳಬೇಕು ಅನ್ನುವಂಥದ್ದು ವ್ಯಕ್ತಿತ್ವ, ಆಯ್ತಾ? ಎಷ್ಟು ಹೇಳ್ಬೇಕು ಅನ್ನುವಂಥದ್ದು ಕೌಶಲ, ಎಷ್ಟು ಹೇಳ್ಬೇಕು ಅನ್ನುವಂಥದ್ದು ಕೌಶಲ, ಹೇಳ್ಬೇಕೋ ಬೇಡವೋ ಅನ್ನೋದು ವಿವೇಕ. ಅರ್ಥ ಆಯ್ತಾ? ಏನ್ ಹೇಳ್ಬೇಕು ಅನ್ನೋದು ಜ್ಞಾನ, ಹೇಗೆ ಹೇಳ್ಬೇಕು ಅನ್ನೋದು ವ್ಯಕ್ತಿತ್ವ, ಎಷ್ಟು ಹೇಳ್ಬೇಕು ಅನ್ನೋದು ಕೌಶಲ, ಹೇಳ್ಬೇಕೋ ಬೇಡವೋ ಅನ್ನೋದು ವಿವೇಕ. ಇದೆಲ್ಲವನ್ನ, ಈ ಜ್ಞಾನ, ವ್ಯಕ್ತಿತ್ವ, ಕೌಶಲ ಮತ್ತು ವಿವೇಕವನ್ನ ಕಲಿಸುವಂತ ತಾಣ ಯಾವ್ದಪ್ಪ ಅಂತಂದ್ರೆ ಶಾಲೆ. ಈ ಶಾಲೆನಲ್ಲಿ ಈ ಮಕ್ಕಳಿಗೆ ಈ ನಾಲ್ಕು ಅಂಶಗಳನ್ನ ಕಲಿಸ್ಕೊಟ್ರೆ ಆ ಮಕ್ಕಳು ಸಮಾಜದಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಮುಖ್ಯವಾದ ಅಂತಂದ್ರೆ ಈ ಅಂತರ್ಜಲದ ನೀರಿನ ಹೊರತೆ ಜಿನುಗುವಂತೆ, ಯಾವ್ದು ಹೇಳಿ? ಅಂತರ್ಜಲದ ನೀರಿನ ಹೊರತೆ ಜಿನುಗುವಂತೆ ಮಕ್ಕಳ ಭಾವಕೋಶಗಳಲ್ಲಿ ಈ ರೀತಿ ಧನಾತ್ಮಕ ಅಂಶಗಳನ್ನ ನಾವು ಉತ್ತೇಜಿಸಬೇಕು, ಶಿಕ್ಷಕರು ಉತ್ತೇಜಿಸಬೇಕು. ಮತ್ತು ಪೋಷಣೆ ಮಾಡಬೇಕು, ನರ್ಚರ್ ಅಂತಾರಲ್ಲ, ಪೋಷಣೆ ಮಾಡಬೇಕು. ಆಗ ಮಾತ್ರ ಏನಾಗುತ್ತೆ, ಮಕ್ಕಳು ಶಾಲೆಯಲ್ಲಿ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಒಂದು ಶಿಕ್ಷಣವನ್ನು ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಇವತ್ತು ಆಡಳಿತ ಮಂಡಳಿಯವರು ಶಿಕ್ಷಕರನ್ನ ಅಭಿನಂದಿಸಿದ್ದು ಕೂಡ ನನಗೆ ತುಂಬಾ ಖುಷಿ ಆಯಿತು. ಶಿಕ್ಷಕರು ಮಾಡುವಂತ ಹೆಚ್ಚುವರಿ ಕೆಲಸಕ್ಕೆ ಒಂದು ಪ್ರತಿಯಾಗಿ ಒಂದು ಇದು ಒಂದು ಸಂಭಾವನೆ ಅಲ್ಲ, ಇದೊಂದು ಗೌರವ ಸಮರ್ಪಣೆಯನ್ನ ನಮ್ಮ ಆಡಳಿತ ಮಂಡಳಿಯವರು ನೀಡಿರ್ತಕ್ಕಂಥದ್ದು. 10,000 ರೂಗಳ ನಗದು ಬಹುಮಾನವನ್ನ ಪ್ರೌಢಶಾಲಾ ವಿಭಾಗಕ್ಕೆ, ಹಾಗೆ 5,000 ನಗದು ಬಹುಮಾನವನ್ನ ಪ್ರಾಥಮಿಕ ವಿಭಾಗಕ್ಕೆ ನೀಡಿರ್ತಕ್ಕಂಥದ್ದು. ಇದು ಒಂದು ಒಳ್ಳೆಯ ಬೆಳವಣಿಗೆ. ಇದು ಯಾಕೆ ಅಂತಂದ್ರೆ ಆಡಳಿತ ಮಂಡಳಿಯವರು ಅದನ್ನೇ ಕೊಡದೇ ಇದ್ರು ಆಗ್ತದೆ, ಆದ್ರೆ ಇಲ್ಲಿ ಶಿಕ್ಷಕರು ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಾವ್ರೆ, ಆಡಳಿತ ಮಂಡಳಿಯವರು ಸ್ಪಂದಿಸಿದ್ದಾರೆ. ಇದು ಒಂದು ಶಿಕ್ಷಣ ಸಂಸ್ಥೆ ಒಳ್ಳೆ ರೀತಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ನಾನು ಈ ಶಾಲೆ ಈಗಾಗಲೇ ಎರಡನೇ ಕಾರ್ಯಕ್ರಮ ಈ ವಿದ್ಯಾಸಂಸ್ಥೆನಲ್ಲಿ ಯೋಗ ದಿನಾಚರಣೆ ದಿನ ಬಂದು ನಿಮ್ಮ ಶಾಲೆ ಯೋಗ ಒಂದು ಇದನ್ನ ನೋಡಿ ನಾವು ತುಂಬಾ ಫಿದಾ ಆಗಿದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ತುಂಬಾ ಖುಷಿ ಸುಸ್ತಾಗ್ಬಿಟ್ಟು ನೋಡ್ಬಿಟ್ಟು ಅವರ ಇದನ್ನ ನೋಡಿ.